ಸೋಮಯ್ಯನ ಮೋಸ. ಒಂದು ಕಾಲದಲ್ಲಿ ಶ್ರೀನಿವಾಸಪುರ ಎಂಬ ಒಂದು ಸುಂದರ ಹಳ್ಳಿಯಿತ್ತು. ಪಕ್ಕದಲ್ಲೇ ದಟ್ಟವಾದ ಕಾಡಿತ್ತು. ಆ ಕಾಡಿನ ಪಕ್ಕದಲ್ಲೇ ಒಂದು ನದಿ ಹರಿತಾ ಇತ್ತು. ಆ ನದಿಯ ಅಕ್ಕಪಕ್ಕದಲ್ಲಿ ಸಣ್ಣ ಸಣ್ಣ ಹಳ್ಳಿಗಳಲ್ಲಿ ಜನರು ವಾಸ ಮಾಡ್ತಾ ಇದ್ರು. ಇದೇ ಗ್ರಾಮದಲ್ಲಿ ರಾಮಯ್ಯ, ಸೋಮಯ್ಯ ಅನ್ನೋ ಇಬ್ಬರು ವ್ಯಕ್ತಿಗಳಿದ್ರು. ಅವರಿಬ್ರು ಅಕ್ಕಪಕ್ಕದ ಮನೆಗಳಲ್ಲೇ ವಾಸ ಮಾಡ್ತಾ ಇದ್ರು. ಸೋಮಯ್ಯ ಬಡ್ಡಿ ವ್ಯವಹಾರ ಮಾಡ್ತಾ ಇದ್ದ. ತನ್ನ ಹತ್ರ ಸಾಲ ಕೇಳ್ಕೊಂಡ್ ಬರೋರ್ಗೆ ಮೋಸದಿಂದ ಜಾಸ್ತಿ ಬಡ್ಡಿ ಹಾಕಿ ಅವ್ರ ಹತ್ರ ಬಲವಂತದಿಂದ ಬಡ್ಡಿ ವಸೂಲಿ ಮಾಡ್ತಾ ಇದ್ದ. ರಾಮಯ್ಯ ಹಾಲಿನ ವ್ಯಾಪಾರ ಮಾಡ್ತಾ ಇದ್ದ. ಅವನು ತುಂಬಾ ನಿಯತ್ತಿನಿಂದ ವ್ಯಾಪಾರ ಮಾಡ್ತಾ ಇದ್ದಿದ್ರಿಂದ ಅವನ ವ್ಯಾಪಾರ ತುಂಬಾ ಚೆನ್ನಾಗೇ ನಡೀತಾ ಇತ್ತು. ಹಾಗೆ ರಾಮಯ್ಯನ ಹೆಂಡ್ತಿ ರಂಗಮ್ಮ, ಅವಳು ಬೆಣ್ಣೆ ತಯಾರಿಸ್ತಾ ಇದ್ಲು. ಹೀಗೆ ರಾಮಯ್ಯ ಮತ್ತೆ ರಂಗಪ್ಪ ತುಂಬಾ ಕಷ್ಟಪಟ್ಟು ಕೆಲ್ಸ ಮಾಡಿ ತಮ್ಮ ಕುಟುಂಬ ನಿರ್ವಹಣೆ ಮಾಡ್ತಾ ಇದ್ರು. ಒಂದು ದಿನ ಸೋಮಯ್ಯ ಆಚೆ ಬಂದು ರಾಮಯ್ಯನ ಮನೆ ನೋಡಿ ಹೀಗನ್ಕೋತಾನೆ, ಈ ಊರಲ್ಲಿ ಎಲ್ರೂ ದುಡ್ಡುಗೋಸ್ಕರ ನನ್ನ ಹತ್ರನೇ ಬರ್ತಾರೆ. ಈ ರಾಮಯ್ಯನೊಬ್ಬನ್ ಬಿಟ್ಟು. ಈ ರಾಮಯ್ಯ ಕೂಡ ನನ್ನ ಹತ್ರ ಬಡ್ಡಿಗೆ ದುಡ್ಡು ತಗೊಳ್ಳೋ ಥರ ಮಾಡ್ಬೇಕು. ಹೀಗೇಳಿ ಅಲ್ಲಿಂದ ಹೋಗ್ತಾನೆ ಸೋಮಯ್ಯ. ರಾಮಯ್ಯ ತನ್ನ ಹೆಂಡ್ತಿ ಜೊತೆ ಹೀಗೇಳ್ತಾನೆ, ನಾನು ಹೊಲಕ್ಕೋಗ್ಬಿಟ್ಟು ಹಸುಗಳಿಗೆ ಹುಲ್ ತಗೊಂಡ್ ಬರ್ತೀನಿ, ನೀನು ಹೋಗಿ ಕೊಟ್ಟಿಗೆನೆಲ್ಲ ಸ್ವಚ್ಛ ಮಾಡು.
ಅದೆಲ್ಲ ಮಾಡ್ತೀನಿ. ಹಸುಗಳು ದಿನಾ ದಿನಾ ಹಾಲನ್ನ ಕಡ್ಮೆ ಕೊಡ್ತಿದೆ. ಇನ್ನೆರಡು ಹಸುಗಳ್ನ ಕೊಂಡ್ಕೊಂಡ್ರೆ ಚೆನ್ನಾಗಿರತ್ತೆ.
ಈಗ ಸಂಪಾದನೆ ಆಗ್ತಾ ಇರೋ ದುಡ್ಡು ಸಂಸಾರ ನಡ್ಸೋಕೆ ಸಾಕಾಗ್ತಾ ಇಲ್ಲ. ಮುಂದಿನ ವರ್ಷ ತಗೊಂಡ್ರಾಯ್ತು ಬಿಡು.
ಆ ಮಿಕ್ಕಿದ್ ಹಣನ ಮನೆ ಪಕ್ದಲ್ಲಿರೋ ಸೋಮಯ್ಯನತ್ರ ಸಾಲವಾಗ್ ತಗೊಳ್ಳೋಣ.
ಆ ಸೋಮಯ್ಯನ ಹತ್ರ ಸಾಲ ಮಾಡಿ ಊರ್ ಜನ ಎಲ್ಲ ಕಷ್ಟಪಡ್ತಾ ಇದ್ದಾರೆ. ಅಂಥದ್ರಲ್ಲಿ ಹೋಗಿ ಹೋಗಿ ಅವನತ್ರ ದುಡ್ಡಿಸ್ಕೋತೀಯ?
ಏನಾಗೋದಿಲ್ಲ ಬಿಡಿ, ಇಷ್ಟು ದಿನಗಳಿಂದ ನೋಡ್ತಿಲ್ವೇ, ದಿನಾ ಹಾಲ್ ಕೂಡ ಕೊಡ್ತೀವಿ. ನಮ್ ಜೊತೆ ಚೆನ್ನಾಗೇ ಇದಾರಲ್ವಾ, ಏನ್ ಪರ್ವಾಗಿಲ್ಲ, ಸಾಲ ತಗೊಳ್ಳೋಣ. ಇನ್ನೆರಡು ದಿನಗಳಲ್ಲೇ ಸಂತೆನಲ್ಲಿ ಹಸುಗಳನ್ನ ಮಾರಾಟ ಮಾಡ್ತಾರೆ. ಎರಡು ನಾಟಿ ಹಸುಗಳ್ನ ಕೊಂಡ್ಕೊಳ್ಳೋಣ ರೀ. ಸಾಲ ಕೂಡ ಬೇಗ ತೀರ್ಸ್ಬಿಡೋಣ.
ಸರಿ, ಹಾಗಿದ್ರೆ ಸಂಜೆ ಸೋಮಯ್ಯನ ಮನೆಗೋಗಿ ಸಾಲ ಕೇಳ್ತೀನಿ ಬಿಡು. ಹೀಗೆ ಹೆಂಡ್ತಿ ಜೊತೆ ಹೇಳಿ ರಾಮಯ್ಯ ತನ್ನ ಹೊಲಕ್ಕೋಗ್ತಾನೆ. ಆಮೇಲೆ ಅವತ್ತಿನ ದಿನ ಸಂಜೆನೆ ರಾಮಯ್ಯ ಸೋಮಯ್ಯನ ಮನೆಗೆ ಹೋಗಿ ಮನೆಯ ಜಗಲಿ ಮೇಲ್ ಕೂತಿದ್ದ ಸೋಮಯ್ಯನ ಹತ್ರ ಹೀಗೇಳ್ತಾನೆ, ನಮಸ್ಕಾರ ಸೋಮಯ್ಯನೋರೇ. ಏನಪ್ಪ ರಾಮಯ್ಯ, ಬೆಳಿಗ್ಗೆನೆ ಹಾಲಾಕ್ ಹೋದ್ಯಲ್ಲ, ಮತ್ತೆ ಏನ್ ಬಂದಿದ್ದು? ನಮ್ಮ ಮನೆಯವ್ರು ಮತ್ತೆ ಹಾಲ್ ಕೇಳಿದ್ರಾ ಏನೋ? ಇಲ್ಲ ಸೋಮಯ್ಯನೋರೇ, ಸ್ವಲ್ಪ ದುಡ್ಡನ್ನ ಸಾಲ ಕೊಡ್ತೀರಾ? ಇನ್ನೂ ಎರಡು ಹಸುಗಳನ್ನ ಕೊಂಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ಒಂದು ವರ್ಷ ಆಗೋಷ್ಟಲ್ಲಿ ನಿಮ್ ದುಡ್ಡನ್ನ ಬಡ್ಡಿ ಸಮೇತ ವಾಪಸ್ ಕೊಟ್ಬಿಡ್ತೀನಿ. ಏನಪ್ಪಾ, ಆಶ್ಚರ್ಯ ಆಗ್ತಾ ಇದೆ, ನೀನ್ ಬಂದಿದ್ದು ಸಾಲಕ್ಕೋಸ್ಕರನಾ? ಆಗ್ಲಿ, 2 ಹಸು ಇಲ್ದಿದ್ರೆ 4 ಹಸು ತಗೋ. ನಿನಗೆಷ್ಟು ದುಡ್ಡು ಬೇಕು ಅಂತ ಹೇಳು, ಕೊಡ್ತೀನಿ. ಒಂದು 20,000 ರೂಪಾಯಿ ಇದ್ರೆ ಕೊಡಿ ಸೋಮಯ್ಯನವ್ರೆ. ಆದ್ರೆ ನಾನು ಯಾವುದೇ ಆಧಾರ ಇಟ್ಕೊಳ್ದೇನೆ ಯಾರಿಗೂ ಸಾಲನೇ ಕೊಡೋದಿಲ್ಲ. ನೀನ್ ಏನ್ ಆಧಾರ ಅಡ ಇಡ್ತೀಯಾ ಅಂತ ಸೋಮಯ್ಯ ಹೇಳ್ದಾಗ ರಾಮಯ್ಯ ಕಂಗಾಲಾಗಿ ನೋಡ್ತಾನೆ. ನನ್ನ ಹತ್ರ ಇನ್ನೂ ಹಾಲ್ ಕರೆಯೋ ಹಸುಗಳಿವೆ. ಅಡ ಇಡೋದಿಕ್ಕೆ ನನ್ನ ಹತ್ರ ಯಾವುದೇ ಜಮೀನಿಲ್ಲ. ನನಗೆ ಅಷ್ಟೊಂದು ಅರ್ಜೆಂಟ್ ಏನಿಲ್ಲ ಬಿಡಿ. ನನಗ್ ಗೊತ್ತು ರಾಮಯ್ಯ, ನಿನ್ ಮನೇಲಿ ಒಂದು ಬಾವಿ ಇದೆಯಲ್ಲ, ಅದ್ರಲ್ಲಿರೋ ನೀರನ್ನ ನಾನ್ ಜಮೀನಿಗೆ ಬಿಟ್ಕೋತೀನಿ ಬಿಡು, ಚಿಂತೆ ಮಾಡ್ಬೇಡ. ನೀನೀಗ ಆ ನೀರನ್ನ ಹೇಗ್ ಉಪಯೋಗಿಸ್ತಿದ್ಯೋ ಇನ್ ಮುಂದೇನೋ ಹಾಗೆ ಉಪಯೋಗ್ಸೋ. ತುಂಬಾ ಸಂತೋಷ ಸೋಮಯ್ಯನೋರೆ. ಸರಿ, ನೀವು ಹೇಳ್ದಾಗೇನೆ ನಮ್ ಬಾವಿ ನೀರನ್ನ ನಿಮ್ ಜಮೀನಿಗೆ ಉಪಯೋಗಿಸ್ಕೊಳ್ಳಿ. ರಾಮಯ್ಯ, ನಾನ್ ಕೊಡ್ತಾ ಇರೋ 20,000 ದುಡ್ಡಿಗೆ ತಿಂಗಳಿಗೆ 1,000 ರೂಪಾಯಿ ಬಡ್ಡಿ. ಒಂದ್ ವರ್ಷ ಆದ್ಮೇಲೆ ನೀನು ಬಡ್ಡಿ ಸೇರ್ಸಿ 32,000 ರೂಪಾಯಿ ಕೊಡ್ಬೇಕಾಗತ್ತೆ ನೋಡು ಅಂತ ಒಳಗಡೆ ಹೋಗಿ ದುಡ್ಡನ್ನ ತಗೊಂಡ್ಬಂದು ರಾಮಯ್ಯನ ಕೊಡ್ತಾನೆ ಸೋಮಯ್ಯ. ಒಂದೆರಡು ದಿನಗಳಾದ್ಮೇಲೆ ರಾಮಯ್ಯ 2 ಹೊಸ ಹಸುಗಳನ್ನ ಕೊಂಡ್ಕೊಂಡ್ ಬರ್ತಾನೆ. ಅದನ್ನ ನೋಡಿ ರಂಗಮ್ಮ ತುಂಬಾ ಸಂತೋಷ ಪಡ್ತಾಳೆ. ಆಮೇಲೆ ಸ್ವಲ್ಪ ದಿನಗಳಾದ್ಮೇಲೆ ರಾಮಯ್ಯ ಬಾವಿಯಿಂದ ನೀರ್ ಸೇದ್ತಾ ಇರ್ತಾನೆ. ಅದನ್ನ ನೋಡಿದ ಸೋಮಯ್ಯ ರಾಮಯ್ಯನ ಹತ್ರ ಬಂದು ಹೀಗೇಳ್ತಾನೆ. ರಾಮಯ್ಯ, ನಾನು ಹೇಳಿದ ವಿಷಯನ ಮರ್ತ್ಬಿಟ್ಯಾ ಹೇಗೆ? ಈ ಬಾವಿ ನೀರನ್ನ ನನ್ನ ಜಮೀನಿಗೆ ಉಪಯೋಗಿಸ್ಬೇಕು ಅಂತ ಹೇಳಿದ್ದನ್ನ ಮರ್ತ್ಬಿಟ್ಯಾ ಹೇಗೆ? ಇದೇನು ಸೋಮಯ್ಯನವ್ರೆ, ನೀವೇ ಹೇಳಿದ್ರಿ ಅಲ್ವಾ ನಿನಗೆ ಯಾವಾಗ ಬೇಕಾದ್ರೂ ನೀರನ್ನ ಉಪಯೋಗಿಸ್ಕೋಬೋದು ಅಂತ. ನಾನು ಹೇಳಿದ್ದು ಇಲ್ಲಿವರೆಗೂ ನೀನು ಎಷ್ಟು ನೀರನ್ನು ಉಪಯೋಗಿಸ್ತಿದ್ಯೋ ಅಷ್ಟು ನೀರನ್ನು ಉಪಯೋಗಿಸ್ಕೊ ಅಂತ. ಆದ್ರೆ ನಿನಗಿಷ್ಟ ಬಂದ ಪ್ರಕಾರ ಜಾಸ್ತಿ ನೀರನ್ನು ಉಪಯೋಗಿಸ್ಕೋಬಾರ್ದು. ಜಾಸ್ತಿ ನೀರನ್ನು ಉಪಯೋಗಿಸ್ಕೋಬೇಕು ಅಂದ್ರೆ ತಿಂಗ್ಳಿಗೆ 400 ರೂಪಾಯಿ ಕೊಡ್ಬೇಕಾಗತ್ತೆ. ನಾನು ಜಾಸ್ತಿ ನೀರನ್ನು ಉಪಯೋಗಿಸ್ಕೋತಿಲ್ಲ. ಯಾಕೆ ಉಪಯೋಗಿಸ್ಕೋತಾ ಇಲ್ಲ? ಈಗ ನಾನು ಕೊಟ್ಟಿರೋ ದುಡ್ಡಿನಿಂದ ನೀನು 2 ಹಸುಗಳನ್ನ ಬೇರೆ ತಗೊಂಡು ಬಂದಿದೀಯಾ ಅಂದ್ಮೇಲೆ ನೀನು ಜಾಸ್ತಿ ನೀರನ್ನ ಬಳಸ್ತಾ ಇದೀಯಾ ಅಂತ ತಾನೇ ಅರ್ಥ. ಅದಕ್ಕೆ ನೀನು ತಿಂಗಳಿಗೆ 400 ರೂಪಾಯಿ ಎಕ್ಸ್ಟ್ರಾ ಕೊಟ್ರೆ ಮಾತ್ರ ನೀರನ್ನು ಉಪಯೋಗಿಸ್ಕೊಳ್ಳೋದಿಕ್ಕೆ ಅನುಮತಿ ಕೊಡ್ತೀನಿ ಅಂತ ಸೋಮಯ್ಯ ಹೇಳ್ದಾಗ ರಾಮಯ್ಯ ತುಂಬಾ ದುಃಖದಿಂದ ಹೀಗೇಳ್ತಾನೆ. ಆಗ್ಲಿ, ನೀವ್ ಹೇಳ್ದಾಗೆ ದುಡ್ಡು ಕೊಡ್ತೀನಿ. ಈ ವಿಷಯನ ಗ್ರಾಮದ ಮುಖ್ಯಸ್ಥರ ಹತ್ರ ಹೋಗಿ ಅವರಿಗೆ ಹೇಳ್ತೀನಿ. ಆಮೇಲ್ ಬೇಕಿದ್ರೆ ನಾನು ನಿಮ್ಗೆ 400 ರೂಪಾಯಿ ಕೊಡ್ತೀನಿ. ಅಯ್ಯೋ, ನನಗೇನು ಭಯ, ನಾಳೆನೇ ಗ್ರಾಮದ ಮುಖ್ಯಸ್ಥರ ಹತ್ರ ಹೋಗೋಣ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ ಸೋಮಯ್ಯ. ಇನ್ನ ಮಾರನೇ ದಿನ ರಾಮಯ್ಯ ಮತ್ತೆ ಸೋಮಯ್ಯ ಇಬ್ರು ಗ್ರಾಮದ ಮುಖ್ಯಸ್ಥರ ಹತ್ರ ಬಂದು ವಿಷಯನೆಲ್ಲ ಗ್ರಾಮದ ಮುಖ್ಯಸ್ಥ ರಾಘವೇಂದ್ರ ಅವ್ರ ಹತ್ರ ಹೇಳ್ತಾರೆ. ಇದನ್ನೆಲ್ಲ ಕೇಳಿ ರಾಘವೇಂದ್ರ ಅವರು ಸ್ವಲ್ಪ ಹೊತ್ತು ಯೋಚನೆ ಮಾಡಿ ರಾಮಯ್ಯ ಮತ್ತೆ ಸೋಮಯ್ಯನ ಹತ್ರ ಹೀಗೇಳ್ತಾರೆ. ಸೋಮಯ್ಯ, ನೀನ್ ಹೇಳ್ದಾಗೇನೆ ರಾಮಯ್ಯ ತಿಂಗಳಿಗೆ 400 ರೂಪಾಯಿ ಹಣವನ್ನ ನಿನಗೆ ಕೊಡ್ತಾನೆ. ತುಂಬಾ ಸಂತೋಷ ಗ್ರಾಮದ ಮುಖ್ಯಸ್ಥರೇ, ನೀವ್ ಯಾವಾಗ್ಲೂ ನ್ಯಾಯದ ಪರವಾಗೇ ನಿಲ್ತೀರಾ.
ಇರು ಸೋಮಯ್ಯ, ನಾನ್ ಹೇಳೋದು ಇನ್ನೂ ಪೂರ್ತಿಯಾಗಿಲ್ಲ. ರಾಮಯ್ಯ, ನೀನು ತಿಂಗಳಿಗೆ ಸೋಮಯ್ಯನಿಗೆ 400 ರೂಪಾಯಿ ಕೊಡೋ ಥರ ಸೋಮಯ್ಯ ನಿನಗೆ ತಿಂಗಳಿಗೆ 1000 ಕೊಡ್ತಾನೆ ಅಂತ ರಾಘವೇಂದ್ರ ಅವರು ಹೇಳ್ದಾಗ ಸೋಮಯ್ಯ ಕಂಗಾಲಾಗಿ ರಾಘವೇಂದ್ರ ಅವ್ರ ಹತ್ರ, ಅಯ್ಯೋ, ನಾನ್ಯಾಕೆ ರಾಮಯ್ಯನಿಗೆ 1000 ರೂಪಾಯಿ ಕೊಡ್ಬೇಕು? ಯಾಕೆ ಅಂದ್ರೆ ರಾಮಯ್ಯನ ಬಾವಿಯಲ್ಲಿ ನಿನ್ನ ನೀರು ಇದೆ, ಅದಕ್ಕೆ ತಿಂಗಳಿಗೆ ನೀನು 1000 ರೂಪಾಯಿ ರಾಮಯ್ಯನು ಕೊಡ್ಬೇಕು. ಕೊಡಕ್ಕಾಗ್ಲಿಲ್ಲ ಅಂದ್ರೆ ಬೇಗ ನೀನು ಬಾವಿಲಿರೋ ನಿನ್ನ ನೀರನ್ನ ತಗೊಂಬಿಡು. ಹಾಗೇಳಿ ರಾಘವೇಂದ್ರ ಅವರು ಅಲ್ಲಿಂದ ಹೊರಟೋಗ್ತಾರೆ. ರಾಮಯ್ಯ ರಾಘವೇಂದ್ರ ಅವರು ಹೇಳಿರೋ ತೀರ್ಪಿನಿಂದ ಸಂತೋಷವಾಗಿ ಮನೆಗೆ ಹೋಗ್ತಾನೆ. ಸೋಮಯ್ಯ ರಾಘವೇಂದ್ರ ಅವರು ಹೇಳಿದ ಹಾಗೆ ಬಾವಿಲಿರೋ ನೀರನ್ನ ಉಪಯೋಗಿಸ್ಕೊಳ್ಳೋದಿಕ್ಕೆ ರಾಮಯ್ಯನಿಗೆ ತಿಂಗಳಿಗೆ 1000 ರೂಪಾಯಿ ಕೊಡ್ತಾನೆ. ರಾಮಯ್ಯನಿಗೆ ಮೋಸ ಮಾಡೋಣ ಅಂತ ನೋಡಿದ್ರೆ ತಾನೇ ಮೋಸ ಹೋದ್ನಲ್ಲ ಅಂತ ಸೋಮಯ್ಯ ತುಂಬಾ ಬೇಜಾರ್ ಮಾಡ್ಕೋತಾನೆ. ಈ story ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಆದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಮತ್ತಷ್ಟು ಆಸಕ್ತಿಕರ ಕಥೆಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ನಮಸ್ಕಾರ.